A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೊಪ್ಪಳದಲ್ಲಿ ಬುಲ್ಡೋಜರ್ ಸ್ಟೀಲ್ ಕಾರ್ಖಾನೆ ಸ್ಥಾಪನೆ ವಿರೋಧಿ ಹೋರಾಟಕ್ಕೆ ಗವಿಮಠದ ಸ್ವಾಮೀಜಿಗಳ ಬೆಂಬಲ. ಕೊಪ್ಪಳದ ಹಾಲವರ್ತಿ ಗ್ರಾಮದ 54 ಸಾವಿರ ಕೋಟಿ ರೂಪಾಯಿ ಬಂಡವಾಳದ ಬೃಹತ್ ಸ್ಟೀಲ್ ಅಂಡ್ ಪವರ್ ಘಟಕ ಸ್ಥಾಪನೆಗೆ ಬಲ್ಡೋಟಾ ಕಂಪನಿ ಮುಂದಾಗಿದೆ. ಆದರೆ ಪರಿಸರ ಮಾಲಿನ್ಯ ಮತ್ತು ಆರೋಗ್ಯದ ಸಮಸ್ಯೆಗೆ ಮೇಲಾಗುವ ಪರಿಣಾಮಗಳ ಬಗ್ಗೆ ಆತಂಕ ವ್ಯಕ್ತವಾಗಿದ್ದು, ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಫೆಬ್ರವರಿ 24ರಂದು ವಿರೋಧ ಹೋರಾಟಕ್ಕೆ ಬೆಂಬಲ ನೀಡಿದ್ದಾರೆ. ಕೊಪ್ಪಳ ಬಂದ್ ಕೂಡ ಘೋಷಣೆ ಮಾಡಲಾಗಿದೆ. ಕಾರ್ಖಾನೆಯಿಂದ ಉದ್ಯೋಗಾವಕಾಶಗಳು ಸೃಷ್ಟಿಯಾಗುವುದರ ಜೊತೆಗೆ ಅದರಿಂದಾಗುವ ಪರಿಣಾಮಗಳನ್ನು ಪರಿಗಣಿಸುವುದು ತುಂಬಾ ಅಗತ್ಯ ಅಂತ ತಿಳಿಸಿದ್ದಾರೆ. ಕೊಪ್ಪಳ ನಗರಕ್ಕೆ ಹೊಂದಿಕೊಂಡಿರುವ ಹಾಲವರ್ತಿ ಗ್ರಾಮದಲ್ಲಿ ಬಲ್ಡೋಟಾ ಕಂಪನಿ ರಾಜ್ಯದ ಎರಡನೇ ಅತಿದೊಡ್ಡ ಸ್ಟೀಲ್ ಅಂಡ್ ಪವರ್ ಪ್ಲಾಂಟ್ ತೆರೆಯಲಾಗಿದೆ. ಆದರೆ ಈ ಕಾರ್ಖಾನೆ ಆರಂಭಕ್ಕೆ ಕೊಪ್ಪಳದಲ್ಲಿ ತೀವ್ರ ವಿರೋಧ ವ್ಯಕ್ತವಾಗಿದ್ದು, ಈ ವಿರೋಧಿ ಹೋರಾಟಕ್ಕೆ ಕೊಪ್ಪಳದ ಸುಪ್ರಸಿದ್ಧ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಬೆಂಬಲ ವ್ಯಕ್ತಪಡಿಸಿದ್ದಾರೆ ಅಂತ ತಿಳಿದು ಬಂದಿದೆ. ವರದಿ ಅಂದಪ್ಪ ಕೋಳೂರು, ಕೊಪ್ಪಳ.
ಆ ಟೈಪ್ ಬಂದಲ್ಲ.
ಸ್ಟೀಲ್ ಹ್ಯಾಂಡಲ್ ಫಸ್ಟ್ ಫ್ಯಾಕ್ಟ್ರಿ ಕೊಪ್ಪಳದಿಂದ ಹೋಗೋ ಮಟನು.
ಹೋಗೋ ಮಟನ ಎಂಡ ಇಲ್ಲ.
ಏನು
ಮಾರ್ಚ್ 16ಕ್ಕೆ. ಈಗ ನಾವು
ಅಲ್ಲ, ಅವರು ನಮ್ಮನ್ನ ಕರ್ಯಾಕ್ ಬಂದಿದ್ರು, ನಾವು ಬರಂಗಿಲ್ಲ ಅಂತ ಹೇಳ್ಬಿಟ್ಟಿವಿ. ಮತ್ತೆಲ್ಲ ಶಾಸಕರು ಸಚಿವರಿಗೆ ಮಾತಾಡೈತಿ, ಅವರು ಯಾರು ಹೋಗಂಗಿಲ್ಲ. ಈಗ ಅವ್ರು ಹೆಂಗ್ ಪೂಜೆ ಮಾಡ್ತಾರ ಮುಂದಿನ ನೋಡೋಣ ಅಂತಲ್ಲ, ಅವ್ರಿಗೆ ಮಾತಾಡಲ್ರಿ.
ಈಗ ನಾವು 24ಕ್ಕೆ ಕರೆ, ಈಗ ಇದನ್ನು ಕರೆ ಕೊಟ್ಟು ಅಪ್ಪರ್ ನಾವೆಲ್ಲರೂ ಎಲ್ಲ ಸ್ವಾಮೀಜಿ
ಒಂದ್ ಪ್ಲಾನ್ ಮಾಡೋಣ, 24 ಮುಗಿಲಿ
ಓನ್ಲಿ ಅವತ್ತಕ್ಕರೆ ಎಲ್ಲ ಸಂಪೂರ್ಣವಾಗಿ ಬಂದಿರ್ತೈತಪ್ಪ.
ಒಂದೊಂದು
ಒಂದ್ ಸೈಡ್ ಮೆಮೊರಂಡಮ್ ಕೊಡೋದಿರ್ತೈತೆ,
ಅಪ್ಪರ್
ಎಲ್ಲ ಬಂದ್ ಆಗ್ತಾವ.
ಈಗ ನಾವು 24 ಇನ್ನಷ್ಟು ಸ್ವಾಮೀಜಿಗಳಿಗೆ ನೀವು ನಾವು ಎಲ್ಲ ನಾವು ಹೇಳ್ತೇವೆ,
ಎಲ್ಲರಿಗೆ ಹೇಳ್ರಿ, ಅಲ್ಲ ಎಲ್ಲರಿಗೆ ಹೇಳ್ರಿಪ್ಪ. ನಾ ಹೇಳೋದಲ್ಲ, ಇದು ಸಾಮೂಹಿಕ ನೇತೃತ್ವ.
ಅದ ಸಾಮೂಹಿಕ ನೇತೃತ್ವ.
ಒಂದ್ ಒಬ್ಬಂದ ಇಲ್ಲ, ಈಗ ಇದ್ರಾಗ ಎಲ್ಲರೂ ಬದುಕ್ತೀವಿ, ಎಲ್ಲರದು ಸವಾಲು, ಎಲ್ಲರೂ ನೇತೃತ್ವ ವಹಿಸ್ರಿ, ಎಲ್ಲರೂ ಕೂಡಿ ಮಾಡ್ರಿ.
ಹೌದು,
ಯಾರು ಇಂಡಿವಿಜುವಲ್ ಎಲ್ಲರೂ ಬದುಕ್ಬೇಕಾಗೈತಿಲ್ಲ, ಬರೀ ಅಜ್ಜರೊಬ್ಬರ ಬದುಕೋದಿಲ್ಲ.
ಹೌದು, ಇಲ್ಲ ಇಲ್ಲ.
ಪ್ರತಿಯೊಂದು ಸಣ್ಣ ಮಗನ ಹಿಡ್ಕೊಂಡು ಮುದುಕನವರೆಗೂ ನಮ್ಮ ಆಯುಷ್ಯ ಕಡಿಮೆ ಆಗುತ್ತೆ ಎಲ್ಲರದು. ಒಂದ್ 10-15 ವರ್ಷ ಕಡಿಮೆ ಆಗುತ್ತೆ ನೋಡಿ ಆಯುಷ್ಯ ಕೊಪ್ಪಳದವ್ರದ್ದು. ಈಗ ಫ್ಯಾಕ್ಟ್ರಿ ಕೊಟ್ರ ಈಗ ಅವ್ರಿಗೆ ಕುಡಿಯೋ ನೀರಿಂದ ಹೆಂಗ್ ಸಮಸ್ಯೆ, ಎರಡನೇ ಬೆಳೆ ನೀರಿನ ಸಮಸ್ಯೆ, ಆಮೇಲೆ ಈಗ ಇಂಡಸ್ಟ್ರಿ ನೀರೆಲ್ಲ ಒಳಗ್ ಬಿಡ್ತಾರ. ಈಗ ಅವೆಲ್ಲ ಈಗ ನೋಡ್ ಇದ್ರ ಹತ್ರ ಬೋರ್ವೆಲ್ ನೀರೆಲ್ಲ ಇಲ್ಲಿ
ನೀರು ಅಲ್ಲಪ್ಪ, ನೀರು ಹಚ್ಚಗಾಗತೈತಿ. ಈ ನೀರೆಲ್ಲ ಅದಕ್ಕೆ ಹೋಗಿ ಹಚ್ಚಗಾಗಿ ಡ್ಯಾಮಿನ ನೀರ ಕಲುಷಿತ ಆಗೈತೆ. ಡ್ಯಾಮಿನ ನೀರ ಕಲುಷಿತ ಆಗೈತೆ. ಆ್ಯಕ್ಚುಲಿ ಆ ನೀರು ಡ್ರಿಂಕಿಂಗ್ ವಾಟರ್ಗೆ ಭಾಳ
ಈಗ 2 ವರ್ಷದಿಂದ ಗ್ರೀನರಿ ಬಂದು ಚೆನ್ನಾಗಿತ್ತು. ಮೊನ್ನೆನ ಬಂದೈತಿ ಈಗ, ಮೊನ್ನೆ ರೀಸೆಂಟ್.
ಮೊನ್ನೆ ಸಾಕು, ಕೃಷಿ ಜಮೀನು ಬೇಕು, ಈ ಘೋಷಣೆ.
ಅಲ್ಲ, ಅವರು ಎಚ್ಚೆತ್ಕೊಳ್ಳುವಂಥದ್ದು ಇದು. ಚಲೋ ಚಲೋ ವಿಷಯಗಳಿಗೆ ಅವ್ರು ಏನಾದ್ರು ಮಾಡ್ಲಿ, ನಾವು ಅದು ಪರಿಸರದ ಮೇಲೆ ಪರಿಣಾಮ ಆಗುವಂಥದ್ದು ಮೊದಲು ಹೋಗ್ಬಿಡ್ಲಿ.
24ಕ್ಕೆ ಮೆರವಣಿಗೆ ಮಾಡಿ ತಾಲೂಕು ಕ್ರೀಡಾಂಗಣ.
ಎಲ್ಲಿ ಮಾಡ್ತೀರಿ? ಅಲ್ಲಿ ಬಿಸಿಲು ಇರ್ತೈತೇನಲ್ಲ ಸ್ವಲ್ಪ. ಇದ್ರಾಗ ಮಾಡ್ಬೋದಾ?
ರಾಧಾಬಾಯಿ ಸ್ಕೂಲ್ನಾಗ
ರಾಧಾಬಾಯಿ ಸ್ಕೂಲ್.
ರಾಧಾಬಾಯಿ ಶಾಸಕರ ಮಾದರಿ ಸ್ಕೂಲ್ ಐತಲ್ಲ, ಅಲ್ಲಿ ಸೇರಿ ಅಲ್ಲಿಂದ
ತಾಲೂಕು ಕ್ರೀಡಾಂಗಣ.
ಏನ್ 24ರದ್ದು ಎಲ್ಲರೂ
ಇಲ್ಲ, ಅದು ಫ್ಯಾಕ್ಟ್ರಿ ಹೋಗೋ ಮಟನು ಯಾರು ನಿಲ್ಲಲ್ಲ.
ಎಲ್ಲರೂ ಜವಾಬ್ದಾರಿ.
ಅಷ್ಟೇ.
ನಿರಂತರ ನಿರಂತರ ನಿರಂತರ.
ಅದು ಏನು 24, 24, 25 ಅಂತಿಲ್ಲ.
ಹಾ ಹಾ ಹಂಗ ಇದು.
ಅದಕ್ಕೆ ಅಲ್ಲ, ನೆಕ್ಸ್ಟ್ ಏನ್ ಮಾಡನ್ರಿ, ಅದಕ್ಕೆ ಒಂದೊಂದೊಂದೊಂದು ಪ್ಲಾನ್ ಮಾಡೋಣ.
ಹಾ.
ಏ ನೋ ನೋ.